ಕಲಾಭಿಮಾನಿಗಳಿಗೆ ಹಾಗೂ yakshagaana ಕಲಾವಿದರಿಗೆ ಮತ್ತೊಮ್ಮೆ ನಮಿಸುತ್ತಾ, ಬೆಂಗಳೂರಿನಲ್ಲಿ ನಮ್ಮ ಪ್ರೀತಿಯ HANUMAGIRI ಮೇಳ ಈ ಬಾರಿಯ ಪ್ರದರ್ಶನ 4 ಪ್ರದರ್ಶನಗಳನ್ನು ಕೊಟ್ಟು ಜಯಭೇರಿಯನ್ನು ಬಾರಿಸಿದೆ. ಅಂತಹ ಇಂದು ಸುದಿನದ ಸಾಕೇತ ಸಾಮ್ರಾಜ್ಞಿ ಎಂಬಂತಹ ಪ್ರಸಂಗದ 76ನೇ ಪ್ರಯೋಗ ಇಂದು ನಡೆಯುತ್ತಾ ಇದೆ. ಈ ವರ್ಷದಲ್ಲಿ ಶ್ರೀ ಮೇಳದವರು ಅದನ್ನು 100 ಪ್ರಯೋಗವನ್ನು ಮಾಡಿ ಅತ್ಯಂತ ಅಭೂತಪೂರ್ವ ಯಶಸ್ಸನ್ನು ಕಾಣಬೇಕು ಎಂಬುದಾಗಿ ಬೆಂಗಳೂರಿನ ಮಹಾಜನತೆಯ ಪರವಾಗಿ ಮತ್ತೊಮ್ಮೆ ವಿಜ್ಞಾಪಿಸುತ್ತಾ, ಇಂತಹ ಅವಕಾಶವನ್ನು ಬೆಂಗಳೂರಿನ ಎಲ್ಲ ಕಲಾಭಿಮಾನಿಗಳಿಗೆ ಒದಗಿಸಿದಂತಹ ಮೇಳದ ಯಜಮಾನರಿಗೂ ಹಾಗೂ ಮೇಳದ ಸರ್ವ ಕಲಾವಿದರಿಗೂ, ಹಿಮ್ಮೇಳ ಮುಮ್ಮೇಳದ ಎಲ್ಲ ಕಲಾವಿದರಿಗೂ ಬೆಂಗಳೂರಿನ ಸಮಸ್ತ ಜನತೆಯ ಪರವಾಗಿ ನಾವು ಮೇಳದ ಪ್ರಬಂಧಕರಿಗೆ ಶ್ರೀ ಕೊಕ್ಕಡ ಉಮೇಶ್ ಭಟ್ ಅವರು ಶಾಲನ್ನು ಹೊದಿಸಿ ಗೌರವಿಸಬೇಕು ಎಂಬುದಾಗಿ ನಮ್ಮೆಲ್ಲರ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತಾ, ಶ್ರೀ ಹರೀಶ್ ಭಟ್ ಬೋಳಂತಿ ಮಗರು ಮೇಳದ ಪ್ರಬಂಧಕರು ಮೇಳದ ಸರ್ವ ಕಲಾವಿದರ ಪರವಾಗಿ ಹಾಗೂ ಯಜಮಾನರ ಪರವಾಗಿ ಪ್ರಬಂಧಕರಿಗೆ ಗೌರವಾರ್ಪಣೆ ಶ್ರೀ ಕೊಕ್ಕಡ ಉಮೇಶ್ ಭಟ್. HANUMAGIRI ಮೇಳವನ್ನು ನಾವು ಗೌರವಿಸಬೇಕು ಅಂತ ಹೇಳಿದ್ರೆ ಅವರ ಪ್ರಬಂಧಕರಿಗೆ ಸಂದ್ರೆ ಸರ್ವ ಮೇಳಕ್ಕೆ ಸಲ್ಲಿತು. ಈ ಮೇಳದ ಅಭಿಮಾನಿಗಳ ಪರವಾಗಿ ಒಮ್ಮೆ ಎಲ್ಲ ತುಂಬಿದಂತಹ ಪ್ರೇಕ್ಷಕರು ಎದ್ದು ನಿಂತು ಪ್ರಬಂಧಕರಿಗೆ ಗೌರವವನ್ನು ಸೂಚಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾ, ಎಲ್ಲ ಬೆಂಗಳೂರಿನ ಮಹಾರಸಿಕರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳು, ಅಭಿವಂದನೆಗಳನ್ನು ಸಲ್ಲಿಸುತ್ತಾ yakshagaana ಕಥಾಭಾಗವನ್ನು ಮುಂದುವರಿಸುವುದಕ್ಕೆ ಅರ್ಪಣೆಯನ್ನು ತಮ್ಮಲ್ಲಿ ಕೇಳುತ್ತಾ yakshagaana ಗೆಲ್ಗೆ.